ಸರ್, ನಮ್ಮ ಮೇಲಾಗಿರುವಂಥ ಹಲ್ಲೆ ಬಗ್ಗೆ ನಾವು ಮಾತಾಡ್ಕೊಂಡಿದ್ದು ನೋವಲ್ಲಿ ಹೇಳ್ಕೊಂಡಿರೋದು, ಆಯ್ತಾ?
ಈ ಎಲೆಕ್ಷನ್ ಸಮಯದಲ್ಲಿ ಅದು ಬೇರೆ ಬೇರೆ ರೂಪಗಳನ್ನು ತಗೊಳ್ಳುತ್ತೆ, ಬೇಡ ಅಂತ ಹೇಳಿದ್ದೆ.
ನಮಗೆ ಹಲ್ಲೆ ಆಗಿದೆ, ನಾವು ತಪ್ಪು ಮಾಡಿಲ್ಲ, ನಾವು ಯಾವುದೇ ಥರ ತಪ್ಪು ಮಾಡಿಲ್ಲ, ನಮ್ಮ ಮೇಲೆ ಹಲ್ಲೆ ಆಗಿದೆ, ನಾವು ಸುಮ್ಮನಿರ್ಬೇಕಾ?
ತೊಂದರೆಗಳನ್ನು ಮೆನ್ಷನ್ ಮಾಡಿದ್ದೀವಿ ಹೊರತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ನಾವು ಮಾತಾಡಿಲ್ಲ.
ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ತಪ್ಪಾ? ನಾವೇನು ಪಾಕಿಸ್ತಾನದಲ್ಲಿ ಇದೀವಾ ಅಂತ ನಾನು ಹಾಗೆ ಕೇಳಿರೋದು.
ನಾವು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಈಗ ಆದಷ್ಟು ಬೇಗ FIR ಹಾಕ್ತೀವಿ. FIR ಹಾಕ್ಬಿಟ್ಟು ಯಾರ್ಯಾರು ನಿಮಗೆ ತೊಂದರೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಸೊ ಏಪ್ರಿಲ್ 2ನೇ ತಾರೀಕಿಗೆ ಆದಾಗ ಹರ್ಷಿಕಾ ಅವರು ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ರು. ನಾನೇ ಅವ್ರಿಗೆ ಹೇಳಿದೆ, ಬೇಡ, ಈ ಎಲೆಕ್ಷನ್ ಸಮಯದಲ್ಲಿ ಅದು ಬೇರೆ ಬೇರೆ ರೂಪಗಳನ್ನು ತಗೊಳ್ಳುತ್ತೆ, ಬೇಡ ಅಂತ ಹೇಳಿದ್ದೆ. ಹಾಗೇ ಇಷ್ಟು ದಿವಸ ಆಯಿತು. ನಿನ್ನೆ ನನಗೆ ಒಂದು ಕೈ ಗಾಯ ಆಗಿದ್ದನ್ನು ನೋಡಿ ಪುನಃ ಇಂಜೆಕ್ಷನ್ ಹೋಗಿ ತೊಗೊಳ್ಳೋಣ ಅಂತ ಹಾಸ್ಪಿಟ್ಲ್ಗೆ ಹೋದಾಗ ಆ ನೋವು, ಆ ಮಧ್ಯದಲ್ಲಿ ಅವ್ರಿಗೆ
ಅಲ್ಲ, ತೋರಿಸ್ಕೊಡಿ, ತೋರಿಸ್ಕೊಡಿ ನಾನು.
ಅಲ್ಲಿ ಮಾತಾಡಲಿಲ್ಲ, ತೋರಿಸಿ.
ಆ ಬೇಜಾರಿನ ಮಧ್ಯದಲ್ಲಿ ಅವರು ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ.
ಫೋನ್ ಮಾಡಲಿಲ್ಲ ಅಟ್ಲೀಸ್ಟ್ ಮಿನಿಮಮ್.
ಮುಗಿಸ್ಕೋತೀನಿ. ಮೊದಲನೇದಾಗಿ ನಾವು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ನಮಗಾಗಿರೋ ತೊಂದರೆಗಳನ್ನು ಮೆನ್ಷನ್ ಮಾಡಿದ್ದೀವಿ ಹೊರತು ಲಾ ಆ್ಯಂಡ್ ಆರ್ಡರ್ ಬಗ್ಗೆ ನಾವು ಮಾತಾಡಿಲ್ಲ, ಆಯಿತಾ? ಒಂದು ಇನ್ನೊಂದು ವಿಷಯ ಅಲ್ಲ, ಇನ್ನೊಂದು ವಿಷಯ ಏನು ಅಂತಂದರೆ, ಅವತ್ತಿನ ದಿವಸ 112ಗೆ ಮಾಡೋದಿರಲಿ, ನಾವು ಡೈರೆಕ್ಟಾಗಿ ಅಲ್ಲೊಂದು ಇದು ಪೆಟ್ರೋಲ್ ಕಾರ್ ಇತ್ತು, ಈ ಪೊಲೀಸ್ ಪೆಟ್ರೋಲ್ ಕಾರ್ ಇತ್ತು, ಹೊಯ್ಸಳ ಗಾಡಿ.
ಮಾತಾಡಿದ್ರೆ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ.
ಅಲ್ಲಿಗೆ ಹೋಗಿ ಅಲ್ಲೊಬ್ಬರು ASI ಕೂತಿದ್ರು, ಅವ್ರನ್ನ ಭೇಟಿಯಾಗಿ ನಾವು ಖುದ್ದು ಅದೇ ಸಮಯಕ್ಕೆ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ನಮಗೆ ಬೇಕಾಗಿರೋ ಥರ ಉತ್ತರಗಳನ್ನು ಕೊಟ್ಟಿಲ್ಲ, ಹಾಗೆ ಅಷ್ಟು ಇಂಟ್ರೆಸ್ಟನ್ನು ಅವ್ರು ತೊಗೊಂಡಿಲ್ಲ. ಸೊ ಅದಕ್ಕೆ ನಾವು ಪರವಾಗಿಲ್ಲ ಬಿಡಿ, ಸದ್ಯಕ್ಕೆ ಬೇಡ ಅಂತ ಯೋಚನೆ ಮಾಡಿ ಬಿಟ್ವಿ.
ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಒಂದು ರಿಟರ್ನ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ನಿಮ್ಮನ್ನು ರಿಜೆಕ್ಟ್ ಮಾಡೋ ಮಾತೇ ಬರ್ತಿರ್ಲಿಲ್ಲ.
ಅವಾಗ ಪೊಲೀಸರ ಮೇಲೆ ಆಕ್ಷನ್ ಆಗ್ತಾ ಇತ್ತು, ನೆಗ್ಲಿಜೆನ್ಸ್
ಆವಾಗ ನೀವೊಂದು ಲೀಗಲಿ ಮಾತಾಡ್ಬೋದಿತ್ತು, given a complaint so neglect ಅಂತ.
100% 100%
ಸೊ ನೀವು Complaint ಕೊಡೋ ಕೆಲಸನೇ ಮಾಡಲಿಲ್ಲ ಅಂತ.
100% sir. So 100% ಅದೇ ನಾನು ನಿಮ್ಗೆ ಹೇಳಿರೋದು. ಕಂಪ್ಲೇಂಟ್ ನಾವು ಕೊಟ್ಟಿಲ್ಲ, ಯಾಕೆಂತಂದರೆ ಆವತ್ತಿನ ಪರಿಸ್ಥಿತಿಯಲ್ಲಿ ನಾವು ಕಂಪ್ಲೇಂಟ್ ಕೊಡೋದು ಬೇಡ ಅಂತಲೇ ಡಿಸೈಡ್ ಮಾಡಿದ್ವಿ. ಯಾಕೆಂತಂದರೆ ನಾನು ನಿಮ್ಗೆ ಹೇಳ್ದಂಗೆ ಎಲೆಕ್ಷನ್ ಸಮಯದಲ್ಲಿ ಸುಮ್ಮನೆ ಬೇರೆ ಬೇರೆ ರೂಪಗಳನ್ನು ಈಗ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ಇದೇ ರೀತಿಯಲ್ಲಿ ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕಂಪ್ಲೇಂಟನ್ನು ಕೊಟ್ಟಿರಲಿಲ್ಲ. ನಿನ್ನೆ ಇವರು ಪೋಸ್ಟ್ ಹಾಕಿದ ನಂತರ ಕೂಡ ನಾವು ಕಂಪ್ಲೇಂಟ್ ಕೊಡೋ ವಿಷಯದಲ್ಲಿ ಯಾಕಂದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ ಪೋಸ್ಟ್ ಹಾಕಿದ್ದಲ್ಲ, ಇವರು ಬೇಜಾರು ಪಟ್ಕೊಂಡು ಪೋಸ್ಟನ್ನು ಹಾಕಿದ್ದು. ಆ್ಯಂಡ್ ಪೋಸ್ಟ್ ಹಾಕಿದ ಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿ, ನೀವು ಈ ಥರ ಒಂದು ಪೋಸ್ಟನ್ನು ಹಾಕಾದ್ಮೇಲೆ ನೀವು ಕಂಪ್ಲೇಂಟ್ ಕೊಡದಿದ್ರೆ ತುಂಬ ನಿಮ್ಮ ಕಡೆಯಿಂದ ತಪ್ಪಾಗುತ್ತೆ, ನೀವು ಸಮಾಜದಲ್ಲಿ ಜವಾಬ್ದಾರಿಯುತ ಪ್ರಜೆಗಳಾಗಿ ನೀವು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾವು ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ವಿ.
ಸರ್, ಎಲೆಕ್ಷನ್ ಟೈಮಲ್ಲಿ ತಪ್ಪು ಅರ್ಥಗಳಾಗುತ್ತೆ ಅಂತ ತಡವಾಗಿ ಕಂಪ್ಲೇಂಟ್ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥನೇ ಬರ್ತದೆ.
ಹೌದು ಸರ್, 100%.
ನೀವು ತಕ್ಷಣ ಕೊಟ್ಟಿದ್ರೆ ತಪ್ಪಾಗಿ ಅರ್ಥ ಅಂತ ನೀವು ಅರ್ಥ ಮಾಡ್ಕೋತೀರಿ, ಲೇಟಾಗಿ ಕೊಟ್ಟದ್ದು ಇನ್ನೂ ಬೇರೆ ಬೇರೆ ಅರ್ಥಗಳು ಕೊಡ್ತಾವೆ.
ಹೌದು ಹೌದು, 100% 100% ಇದನ್ನು ನಾನು ಒಪ್ಕೋತೇನೆ. ದಟ್ ನಾವು ಆವಾಗ ಕೊಟ್ಟಿದ್ರು ಈ ಥರ ಪ್ರಶ್ನೆಗಳು ಬಂದಿರೋದು, ಇವಾಗ ಅದು ಇನ್ನೂ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ. ಬಟ್ ಅಗೇನ್ ನಾವು ನಮಗೆ ಆಗಿರುವಂತಹ ನೋವನ್ನು ತೋಡ್ಕೊತಾ ಇದ್ದೀವಿ ಹೊರತು ನಮಗೆ ಯಾವ ಥರದ್ದು ಬೇರೆ ಇಂಟೆನ್ಷನ್ಗಳು ಇಲ್ಲ ಅಂತ ನಾನು ಈ ಮೂಲಕ ಎಲ್ರಿಗೂ.
ನಿನ್ನೆ ನಾನು ಹೇಳಿದ್ದೇನೆಂದ್ರೆ, ನಿನ್ನೆನೂ ಕೂಡ ಎಲ್ಲರಿಗೂ ಗೊತ್ತು, ಕೆಲವು ಜನರು ನಮ್ಮ ಮನೇಲಿದ್ರು, ಎಲ್ಲರೂ ಮನೇಲಿ ಇದ್ದಿದ್ದಕ್ಕೆ ಆ ಸಮಯದಲ್ಲಿ ಕಾಲ್ ಬಂದಿರ್ಬೋದು, ಮಿಸ್ ಆಗಿರ್ಬೋದು, ಖಂಡಿತ ಕಾಲ್ ಮಾಡ್ತೀನಿ ಅಂತ ಅವ್ರಿಗೆ ಆಲ್ರೆಡಿ ಕಾಲ್ ಮಾಡಿ ಮೇಡಮ್ ACP madam ಜೊತೆ ನಾವು ನಿನ್ನೆಯಿಂದನೇ ಟಚಲ್ಲಿದ್ದೀವಿ. ಸೊ ಅವರ ಜೊತೆ ಸಂಪರ್ಕದಲ್ಲಿ ನಾವಿಲ್ಲ ಅಂತ ಅಲ್ಲ, ಆ ಸಮಯದಲ್ಲಿ ಎಲ್ಲರೂ ಇದ್ದಿದ್ದಕ್ಕೆ ಆ ಸಮಯದಲ್ಲಿ ಮಾತಾಡೋಕ್ಕಾಗಿಲ್ಲ. ಅದಾದ ನಂತರ ನಾವು ಮಾತಾಡಿದ್ವಿ ಅವ್ರ ಜೊತೆಗೆ. ಅದಕ್ಕೆ ಅವರು ಹೇಳಿ ನಮಗೆ ಧೈರ್ಯ ಕೊಟ್ಟ ಮೇಲೆ, ಇಲ್ಲ ನೀವು ಕಂಪ್ಲೇಂಟ್ ಕೊಡಿ, ನಾವು ಆ್ಯಕ್ಷನ್ ತಗೊತೀವಿ ಅಂತೆಲ್ಲ ಹೇಳಿದ್ಮೇಲೆ ನಮಗೆ ಸಿಸ್ಟಮ್ ಮೇಲೆ ಯಾವುದೇ ಥರ ಡೌಟ್ ಇಲ್ಲ ಸರ್. ಆದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಗಾಡಿಯಲ್ಲಿ ಬರೀ ಹೆಣ್ಮಕ್ಳು, ಇವರೊಬ್ಬರೇ, ಇವ್ರ ಗಾಡಿಯಿಂದ ಇಳಿದೂ ಸಹ ಇಲ್ಲ, ಆದರೂ ಇಷ್ಟೊಂದು ಹಲ್ಲೆ ಮಾಡಿದ್ದಾರೆ. ಅದ್ರ ಮೇಲೆ ನಾವಲ್ಲಿ ಮುಂದೆ ಇದ್ದಿದ್ದ ಒಬ್ಬರು ಪೊಲೀಸ್ ಅಧಿಕಾರಿನ ಮೀಟ್ ಮಾಡಿದೀವಿ. ಅವ್ರು ಮೀಟ್ ಮಾಡಿ ಅವರು ಇಂಟ್ರೆಸ್ಟ್ ತೋರಿಸದೇ ಇದ್ದಾಗ ಎಲ್ಲಿ ಧೈರ್ಯ ಬರುತ್ತೆ ಸರ್ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ?
112 ಕರೆ ಮಾಡ್ಬೋದಾಗಿತ್ತಲ್ಲ.
ಸೊ
ಬೆಂಗಳೂರಿನಲ್ಲಿ ಕನ್ನಡಿಗರು ಬದುಕೋದೇ ಕಷ್ಟ ಆಗುತ್ತೆ ಅನ್ನೋ ಅಂತ ಆಂಗಲ್ ಅಲ್ಲಿ
ಪಾಕಿಸ್ತಾನ ಪದ ಏನಕ್ಕೆ ಯೂಸ್ ಮಾಡಿದ್ರಿ
ಪಾಕಿಸ್ತಾನದ ಪದ ಏನಕ್ಕೆ ಯೂಸ್ ಮಾಡಿದ್ರೆ
ಬೆಂಗಳೂರು ಒಂದ್
ಮೇಡಮ್ ನೀವು?
ಮೇಡಮ್ ನೀವು?
ರೀತಿ ಪಾಕಿಸ್ತಾನದ ಫೀಲ್ ಆಗ್ತಾ ಇದೆ ನಮಗೆ ಅಂತೇಳಿ ಪ್ರಸ್ತಾಪ ಮಾಡಿ.
ಹಾಂ ಸರ್, ನಾವು ಕನ್ನಡ ಮಾತಾಡಿದ್ದಕ್ಕೆ ಅಲ್ಲಿ ಪ್ರಾಬ್ಲಮ್ ಶುರುವಾಗಿದ್ದು.
ಸೊ ಅದ್ರ ಬಗ್ಗೆ
ನಾವು ಮೊದಲು ಕನ್ನಡ ಇವ್ರು ಕೇಳಿದ್ರು, ಯಾಕಪ್ಪ ಕನ್ನಡ ಮಾತಾಡ್ಬಾರ್ದಾ ಅಂತ ಶುರುವಾಗಿದ್ದು. ಇವ್ರು ಚೈನ್ ಸ್ನ್ಯಾಚ್ ಮಾಡಕ್ ಹೋಗಿ, ನನ್ನ ಹತ್ರ ಚೈನ್ ಕೂಡ ಇದೆ, ಅದು ಕಟ್ಟಾಗಿ ಇವ್ರಿಗೆಲ್ಲೋ ಜಾರ್ತಾ ಇದೆ ಅಂತ ಅನ್ಸಿ ನನ್ನ ಕೈ ಹಿಂಗ್ ಪಾಸ್ ಮಾಡಿದ್ದಾರೆ. ನೋಡಿದ್ರೆ ಚೈನ್ ಕಟ್ಟಾಗಿದೆ. ಸೊ ಅವ್ರು ಬಂದಿದ್ದ ಉದ್ದೇಶ ಕಳ್ತನ ಮಾಡಕ್ಕೆ, ಆಯ್ತಾ? ಸೊ ಅವರು ಶುರು ಮಾಡ್ಬೇಕಿತ್ತು ಯಾವ್ದಾದ್ರು ಒಂದ್ ರೀತಿಯಲ್ಲಿ, ಶುರು ಮಾಡಿದ್ದು ಈ ರೀತಿಯಲ್ಲಿ. Oh, how did they start first?
Madam, ನಿಮ್ಮಲ್ಲಿ ಇಷ್ಟೊಂದು ಬ್ರೂಟಲ್ ಆಗಿ ಅಟ್ಯಾಕ್ ಆಗುವಾಗ ಪೊಲೀಸರನ್ನ ಯಾಕೆ ಕಾಂಟ್ಯಾಕ್ಟ್ ಮಾಡಲಿಲ್ಲ?
ಇದು ಮಾಡಿ
ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್
112 ಯಾಕೆ ಕಾಲ್
ಅದನ್ನೇ
ಕೊಡ್ಬೋದಾಯ್ತಲ್ಲ.
ಮಾಡಲಿಲ್ಲ ಅಂತ?
ಹೇಳ್ತೀರಲ್ಲ ಸರ್ ನೀವು ಮತ್ತೆ.
ಅಲ್ಲ, ಕಂಪ್ಲೇಂಟ್ ಸ್ಟೇಷನ್ಗೆ ಹೋಗಿ
ಅಲ್ಲ, ಮತ್ತೆ
ಅದೇ
ಕೊಡ್ಬೋದಾಯ್ತಲ್ಲ ತಮ್ಮ.
ಅಲ್ಲ
ನಾನು ಹೇಳ್ತಾ ಇರೋದು, ನಮಗೆ ಅಲ್ಲೇನೆ ಭೇಟಿ ಮಾಡಿದ್
ಅವ್ರು ASI ಭೇಟಿ ಮಾಡೋ ಬದಲು ಕಂಪ್ಲೇಂಟ್ ಸ್ಟೇಷನ್ಗೆ ಹೋಗಿ ಕೊಟ್ಟಿದ್ರೆ, ಅವ್ರು ರಿಜೆಕ್ಟ್ ಮಾಡಿದ್ರೆ ಅವಾಗ ಅವ್ನಿಗೂ ಅಲಿಗೇಷನ್ ಮಾಡ್ಬೋದಾಗಿತ್ತು.
ನಾವು we are not giving ಯಾರ ಮೇಲೂ ಅಲಿಗೇಷನ್ ಮಾಡ್ತಾ ಇಲ್ಲ ಸರ್.
ಅಲ್ಲ, ನೀವು ಹೇಳಿದ್ರೆ ASI ಬಗ್ಗೆ.
ಅವತ್ತು ನಾವಲ್ಲಿ ಅವತ್ತು ಹೋಗಿ ಮೀಟ್ ಮಾಡಿದ್ವಿ, ಅವ್ರ ಕಡೆಯಿಂದ ನಮಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಬಂದಿಲ್ಲ. ಇವರು ನಾವು ಗಾಡಿಯಲ್ಲಿ ಬರೀ ಹೆಣ್ಮಕ್ಳಿದ್ವಿ, ಆಯ್ತಾ? ನಾನು ಇವ್ರಿಗೆ ಆ ಟೈಮಲ್ಲೂ ಹೇಳ್ದೆ ಹೋಗೋಣ, ಇವರು ಬೇಡ ಈ ಸಮಯದಲ್ಲಿ ಬೇಡ, ಪರವಾಗಿಲ್ಲ ಆಯ್ತು, ನೋ ಪ್ರಾಬ್ಲಮ್. ಸೊ ನಮಗೆ ಈ ಗಾಯಗಳು ಯಾವಾಗ ಹೀಲ್ ಆಗ್ತಾ ಇಲ್ಲ, ಈ ನೋವು ಹೋಗ್ತಾ ಇಲ್ಲ, ನನಗನ್ಸಿದ್ದು ನಾವೇ ಇಷ್ಟು ಹೆದರ್ಕೊಂಡಿರ್ಬೇಕಾ? ನಮಗೆ ಹಲ್ಲೆ ಆಗಿದೆ, ನಾವು ತಪ್ಪು ಮಾಡಿಲ್ಲ, ನಾವು ಯಾವುದೇ ಥರ ತಪ್ಪು ಮಾಡಿಲ್ಲ, ನಮ್ಮ ಮೇಲೆ ಹಲ್ಲೆ ಆಗಿದೆ, ನಾವು ಸುಮ್ಮನಿರ್ಬೇಕಾ? Let me put it out ಅಂತ ಹೇಳ್ಕೊಂಡು ಆಗ್ಲೂ ಕೂಡ ನಾವು ಕಂಪ್ಲೇಂಟ್ ಕೊಡಬೇಕು, ಇದು ನಾವು ಯೋಚನೆ ಮಾಡಿರ್ಲಿಲ್ಲ. ಈಗ ನಾವು ಎಲ್ಲ ನಮ್ಮ ಕಡೆ ಇಲ್ಲ, ನೀವು ಮಾಡಿ, ನೀವು ಕಂಪ್ಲೇಂಟ್ ಮಾಡಿದ್ರೇನೆ ನೀವು ಒಬ್ರು ಪಬ್ಲಿಕ್ ಫಿಗರ್ ಆಗಿ ನಿಮ್ಮ ಮೇಲೇನೆ ಹಲ್ಲೆ ಆದಾಗ ನೀವು ಸುಮ್ಮನೆ ಇದ್ರೆ ಅದು ಚೆನ್ನಾಗಿರಲ್ಲ, ಒಳ್ಳೆ ಮೆಸೇಜ್ ಕೊಡಲ್ಲ ಅಂತ ಹೇಳಿ. ಸೊ ಅದಕ್ಕೆ ನಾವು ಬಂದು ಇವತ್ತು ಕಮಿಷನ್
ಮೇಡಮ್, ಎಲ್ಲಿ ಓದಿದ್ರಿ, ಎಲ್ಲಿ ಬದಲಾಯ್ತು?
ಮೇಡಮ್, ಈಗ ಭುವನ್ ಅವ್ರು ಹೇಳಿದ್ರು ಮೇಡಮ್, ಏನಂದ್ರೆ
ಸರ್, ನಮ್ಮ ಮೇಲೆ ಆಗಿರುವಂಥ ಹಲ್ಲೆ ಬಗ್ಗೆ ನಾವು ಮಾತಾಡ್ಕೊಂಡಿದ್ದು ನೋವಲ್ಲಿ ಹೇಳ್ಕೊಂಡಿರೋದು, ಆಯ್ತಾ? ಇಲ್ಲಿ ನಮಗೆ ಯಾರೇ ಬಂದು ನಮಗೆ ನೀವು ಹಿಂಗೆ ಮಾಡಿ ಹಿಂಗೆ ಮಾಡಿ ಹೇಳೋದು ಬೇಕಾಗಿಲ್ಲ ಸರ್. ನಾವು ತಿಳಿದಿರೋರು, ತಿಳುವಳಿಕೆ ಇರೋರು, ನಾವು we did not make any statements. ಆ ಸಮಯದಲ್ಲಿ ಕನ್ನಡ ಮಾತಾಡಿದ್ರೆ, ಕನ್ನಡ ಯಾಕಪ್ಪ ಕನ್ನಡ ಮಾತಾಡಬಾರ್ದ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಬಾರ್ದ ಅಂದಾಗ ಅವ್ನು ಬಂದು ಹಲ್ಲೆ ಮಾಡ್ತಾನೆ ಅಂದಾಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ತಪ್ಪಾ? ನಾವೇನ್ ಪಾಕಿಸ್ತಾನದಲ್ಲಿ ಇದೀವಾ ಅಂತ ನಾನು ಹಾಗೆ ಕೇಳಿರೋದು. ನಾನಿಲ್ಲಿ ಯಾವುದೇ ಥರ ಬೇರೆ ರೀತಿಯಲ್ಲಿ ರೂಪ ತಗೋಬಾರ್ದು. ಅದು ನಾನು ಕೇಳಿರೋದಿಷ್ಟೇ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡೋದು ತಪ್ಪಾ ಅಂತ ಕೇಳಿರೋದು.
ನಿಮ್ಮ ಇನ್ಸಿಡೆಂಟ್
ಸರ್, ನಾವು ಪೊಲಿಟಿಕಲಿ ಯಾವುದೇ ರೀತಿಯಲ್ಲಿ ನಾವು ಅದನ್ನ
ಅಲ್ಲಲ್ಲ, ನೀವು ಹಾಕಿರುವಂತ ಟ್ವಿಟ್ ಇವತ್ತು ಪೊಲಿಟಿಕಲಿ ಚೇಂಜ್ ಆಗ್ತಿದೆ, ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಸರ್, ಬಟ್ ಈಗ ನಾನು ಹೇಳೋದು, ಇವಾಗ ನೀವೆಲ್ಲ ನಮ್ಮನ್ನ ಇಷ್ಟು ಪ್ರಶ್ನೆ ಮಾಡ್ತಿದ್ದೀರಲ್ಲ, ಹಲ್ಲೆ ಒಳಗಾದವ್ರು ಕಂಪ್ಲೇಂಟ್ ಮಾಡಬಾರ್ದಾ? ಹಾಗಿದ್ರೆ ಸ್ಟೇಟ್ಮೆಂಟ್
ಅವತ್ತೇ ಮಾಡಿದ್ರೆ
ಮತ್ತೆ ಏನಕ್ಕೆ ಮೇಡಮ್ ಡಿಲೇ ಮಾಡಿದ್ರಿ?
ಮಾಡಬಾರ್ದಾ?
ಡಿಲೇ ಮಾಡಿರೋದ್ರಿಂದ
ಹಾ
ಡಿಲೇ ಮಾಡಿ ಕಂಪ್ಲೇಂಟ್ ಕೊಡ್ತೀನಿ.
ಅದ್ರ ಬಗ್ಗೆ ನೀವು ನಿಮ್ಮ ಆಗಿರೋ ಅನ್ಯಾಯನ ಗ್ಯಾರಂಟಿ ಕಂಪ್ಲೇಂಟ್ ಮಾಡಿ ಖಂಡಿಸ್ಬೇಕು.
ಸರ್, ಸರ್ ಡಿಲೇ ಆಗಿ ಡಿಲೇ ಆದ್ರೂ ನಾವು ಬಂದಿದೀವಲ್ವಾ, ಆಚೆ ಬಂದು ಹೇಳ್ತಾ ಇದೀವಲ್ಲ, ಇದೇನಾಗುತ್ತೆ, ನೀವು ಆಚೆ ಬಂದು ಜನರ ಹತ್ರ ನಾವು ಹೇಳ್ತಾ ಇರೋದು ತಪ್ಪು ಅನ್ನೋ ರೀತಿ ಅಲ್ಲ.
ಅದಲ್ಲ,
ಮೇಡಮ್, ತಪ್ಪು ಅಂತ ಹೇಳ್ತಾ ಇಲ್ಲ, ಇಲ್ಲ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ನೀವು ನಮಗೆ ಹೇಳ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ಹಾ
ನೀವು ಅದನ್ನ ಫೋಟೋ ಯಾವ ತರ ಹೇಳಕ್ ಹೋಗ್ಬೇಡಿ.
ಖಂಡಿತ ನಿಮ್ಮ ಆಗಿರೋ ಇದನ್ನ ನಾವು ಯಾವತ್ತೂ ತಪ್ಪು ಅಂತ ಹೇಳ್ತಾ ಇಲ್ಲ ಮೇಡಮ್.
ಏನ್ ಗೊತ್ತಾ, ನಾವ್ ಹೇಳ್ತೀವಿ ಏನಂದ್ರೆ, ಈಗ ನೀವು ಒಂದು ಟ್ವೀಟ್ ಮಾಡಿದ್ರೆ ತುಂಬಾ ದೊಡ್ಡದಾಗಿ ಬರ್ಕೊಂಡಿದ್ದೀರ, ಅದು ನೀವೇ ಬರ್ದಿದ್ದ ಅಥವಾ ನಿಮ್ಗೆ ಯಾರು ಬರ್ಕೊಟ್ಟಿದ್ದಾರೆ ಮೇಡಮ್ ಅದು?
ಹೌದು, ನಾವೇ ಬರ್ದಿದ್ದು, ಅದ್ಯಾಕೆ ಬೇರೆಯವ್ರು ಬರ್ಕೊಡ್ಬೇಕು ನಮ್ಗೆ?
ಮೇಡಮ್, ಏನ್ ಪ್ರೊಜೆಕ್ಟ್ ಆಗ್ತಾ ಇದೆ ಅಂದ್ರೆ.
ಅಲ್ಲ, ಈಗ ನೀವು